ನಿನ್ನೆ ಭಾರತೀಯ ಜನತಾ ಪಾರ್ಟಿಯ ಎರಡನೇ ಲಿಸ್ಟ್ ಬಿಡುಗಡೆಯಾಗಿದೆ. ರಾಜ್ಯದ ಇಪ್ಪತ್ತು ಸ್ಥಾನ ಸ್ಥಳಗಳ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಪಾರ್ಲಿಮೆಂಟರಿ ಬೋರ್ಡು ಮತ್ತು ಇಲೆಕ್ಷನ್ ಕಮಿಟಿ ಡಿಕ್ಲೇರ್ ಮಾಡಿದೆ. ಎಲ್ಲರಿಗೂ ಅಳೆದು ತೂಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸದ ನಿಜ ಅರ್ಥದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ಶ್ರೀ ಜೆ ಪಿ ನಡ್ಡಾ ಅವರ ಅಧ್ಯಕ್ಷತೆಯಲ್ಲಿ, ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಉಪಸ್ಥಿತಿಯಲ್ಲಿ ಎಲ್ಲವೂ ತೀರ್ಮಾನ ಆಗಿದ್ದಾವೆ. ಕಳೆದ ಹತ್ತು ವರ್ಷದೊಳಗೆ ದೇಶದಲ್ಲಿ ಅಭೂತಪೂರ್ವವಾದಂಥ ಒಂದು ಬದಲಾವಣೆ ಬಂದಿದೆ. ಅದು ಆರ್ಥಿಕ ಕ್ಷೇತ್ರದಲ್ಲಿರ್ಬೋದು, ದೇಶದ ಸುರಕ್ಷಿತ ಕ್ಷೇತ್ರದಲ್ಲಿರ್ಬೋದು, ದೇಶದಲ್ಲಿರುವಂಥ ಮೂಲಭೂತ ಸೌಲಭ್ಯದ ಬಗ್ಗೆ ಇರ್ಬೋದು, ಮತ್ತು ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಕೂಡ ಭಾಳ ದೊಡ್ಡದಾದಂಥ ಕೊಡುಗೆಗಳು ಮೋದಿ ಸರ್ಕಾರದಿಂದ ಬಂದಿದ್ದಾವೆ. ಅಭಿವೃದ್ಧಿ ಕೆಲಸದ ಜೊತೆಗೆ ಜನರ ಜೊತೆಗೆ ದೆಲ್ಲಿಯಲ್ಲಿ ಜನ ನನಗೆ ಬಹುದೊಡ್ಡ ಜವಾಬ್ದಾರಿಯನ್ನು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೊಟ್ಟರೂ ಸಹಿತ ಇಲ್ಲಿನ ಜನ ಸಂಪರ್ಕ ಸತತವಾಗಿ ಇಟ್ಟುಕೊಂಡು ಕೆಲ್ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿರೋದ್ರಿಂದ ಮೂರುವರೆ ಲಕ್ಷಕ್ಕಿಂತ ಹೆಚ್ಚು ಲೀಡ್ನಲ್ಲಿ ಜನ ನನ್ನನ್ನು ಗೆಲ್ಲಿಸ್ತಾರೆ ಅನ್ನುವಂಥ ನಂಬಿಕೆಯನ್ನು ವ್ಯಕ್ತಪಡಿಸಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಮತ್ತು ಈವರೆಗೆ ನಾಲ್ಕು ಸರ್ತಿ ಆಯ್ಕೆ ಮಾಡಿದಂಥ ನನ್ನ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ವಂದಿಸಿ ಅವ್ರಿಗೆ ಇನ್ನೊಮ್ಮೆ ಆಶೀರ್ವಾದ ಮಾಡಬೇಕಂತ ನಾನು ವಿನಂತಿ ಮಾಡ್ತೀನಿ.
ಸರ್, ಈಗ ಹಾಲಿ ಸಂಸದರಿಗೆ ಟಿಕೆಟ್ ಕೊಟ್ಟಿಲ್ಲ, ಮುಂದೆ ಇದು ಏನಾದ್ರು ರೆಬಲ್ ಆಗುವ ವಿಚಾರದಲ್ಲಿ ಏನಾದ್ರು ಸಮಸ್ಯೆ?
ಇಲ್ಲ, ಹಾಲಿ ಸಹ ಇಲ್ಲ, ಹಂಗೇನು ರೆಬೆಲ್ ಆಗಲ್ಲ. ಎಲ್ಲರ ಜೊತೆಗೂ ನಾವು ಮಾತನಾಡ್ತೇವೆ. ಅನೇಕರಿಗೆ ಮೂರು ನಾಲ್ಕು ಸರ್ತೆ ಐದು ಸರ್ತೆ ಟಿಕೆಟು ಕೊಟ್ಟವರಿದ್ದಾರೆ. ಕೆಲವ್ರನ್ನ ಮುಂದುವರ್ಸ್ಯಾರ, ಕೆಲವ್ರನ್ನ ಮುಂದುವರ್ಸಿಲ್ಲ. ಅಲ್ಲಿನ ರಾಜಕೀಯ ಅವಶ್ಯಕತೆ, ವಿನೆಬಿಲಿಟಿ ಎಲ್ಲವನ್ನೂ ನೋಡ್ಕೊಂಡು ಎಲ್ಲರೂ ಪಕ್ಷಕ್ಕೆ ಒಳ್ಳೆಯವರೇ ಇದ್ದಾರೆ, ಅನಿವಾರ್ಯನೇ ಇದ್ದಾರೆ, ಅದನ್ನೆಲ್ಲವೂ ನೋಡ್ಕೊಂಡು ಮಾಡಿದ್ದಾರೆ. ಎಲ್ಲರ ಜೊತೆಗೂ ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯದ ನಾಯಕರು ನಾವೆಲ್ಲರೂ ಮಾತನಾಡಿ ಅದನ್ನು ಸರಿಪಡಿಸ್ತೀವಿ.